ಆನೆ ತಲೆ ದಿಂಬದ ತಿರುವು ಕಳೆದ 2-3 ತಿಂಗಳ ಹಿಂದೆ, 2-3 ತಿಂಗಳಾಕ ಹತ್ತತ್ರ ವರ್ಷನೇ ಆಯಿತು. ಸೊ ಈ ಒಂದು ಸ್ಥಳದಲ್ಲಿ ಒಂದು ಲಾರಿ ಕೆಳಗಡೆ ಬಂದು ಬಿದ್ದೋಗಿತ್ತು. ಸೊ ಒಡ್ಕೊಂಡೋಗಿ ಬಿದ್ದಿತ್ತು. ಅದು ಒಂದು ಏನೋ ಗ್ರಾನೈಟ್ ಕಲ್ಲುಗಳನ್ನು ತೆಗೆದುಕೊಂಡು ಬಂದು ಅದ್ರ ಸಮೇತವಾಗಿ ಬಿದ್ದಿತ್ತು. ಸೊ ಒಂದು ವರ್ಷ ಆಯಿತು ಹತ್ತತ್ರ. ಸೊ ವಿಡಿಯೋ ಹಾಕಿದ್ದೀನಿ, ನೋಡೋಣ. ಆ ವಿಡಿಯೋದಲ್ಲಿ ಒಂದು ಕ್ಲಿಪ್ ಹಾಕಿ ತೋರಿಸ್ತೀನಿ. ಸೊ ಹಿಂದಿಗೆ ಇಲ್ಲಿ ಒಂದು ಕಟ್ಟೆಯನ್ನು ಕಟ್ಟುವುದರ ಮೂಲಕ ವಾಹನ ಸವಾರರಿಗೆ ಒಂದು ತಕ್ಕ ಮಟ್ಟಿಗೆ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನು ಮಾಡಲಾಗಿರ್ತದೆ. ಸೊ ಆನೆ ತಲೆ ದಿಂಬದ ತಿರುವು ಬಹಳ ಜೋಪಾನವಾಗಿ ಈ ಒಂದು ಸ್ಥಳದಲ್ಲಿ ವಾಹನ ಸವಾರರು ವಾಹನವನ್ನು ಚಲಿಸಬೇಕು. ಏಕೆಂದರೆ ನೀವು ಇಲ್ಲಿ ಬಂದು ಬಂದಂಗೆ ವಾಹನವನ್ನು ಬಿಟ್ಟರೆ ಸೊ ಸೀದಾ ಹೋಗಿ ಕೆಳಗಡೆ ಹೋಗಿ ಕಟ್ಟೆಗೆ ಹೊಡ್ಕೊಂಡು ಬೀಳ್ತದೆ, ನೆನಪಿರಲಿ. ಹಾಗೆ ಸೊ ಏನು ಈ ಒಂದು ಕೆಳಗಡೆ ಇರ್ತಕ್ಕಂಥ ತಿರುವು ಇಲ್ಲೂ ಅಷ್ಟೇ ಜೋಪಾನವಾಗಿ ನೀವು ತಿರುಗಿಸ್ಬೇಕು. ಯಾಕಂದರೆ ನೋಡಿ, ಈ ಒಂದು ಭಾಗವಾಗಿ ಇಲ್ಲೊಂದು ನಾಯಿ ಇರ್ತದೆ. ಈ ಒಂದು ಭಾಗವಾಗಿ ಸಾಕಷ್ಟು ಸರ್ಕಾರಿ ವಾಹನಗಳು ಬಂದು ಇಲ್ಲಿ ಟಚ್ ಮಾಡ್ತವೆ. ಟಚ್ ಮಾಡಿಕೊಂಡು ಮತ್ತೆ ಹಿಂದೆ ಹೋಗಿ ಮತ್ತೆ ತಿರ್ಸ್ಕೊಂಡು ಬರ್ತವೆ. ಆ ತರಹದ ಒಂದು ಪರಿಸ್ಥಿತಿ ಈ ಒಂದು ತಿರುವಿನಲ್ಲಿ ನಿರ್ಮಾಣವಾಗಿರ್ತದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಒಂದು ಗೌರ್ಮೆಂಟ್ ವಾಹನ ಬರ್ತೈತೆ. ನೋಡಿಯಪ್ಪ, ಎಡವಟ್ಟಾಗೋಯ್ತು ಈಗ. <laughs> ಸೊ ಸಾಮಾನ್ಯವಾಗಿ ಚೆನ್ನಾಗಿ ಡ್ರೈವಿಂಗ್ ಮಾಡ್ತಕ್ಕಂಥವ್ರು ಒಂದೇ ಸಲ ತಿರ್ಸ್ಕೋತಾರೆ. ಕೆಲವ್ರಿಗೆ ಆಗೋದಿಲ್ಲ. ಈ ಒಂದು ರಸ್ತೆ ಬಗ್ಗೆ ಗೊತ್ತಿಲ್ಲ ಅಂತಕ್ಕಂಥವ್ರಿಗೆ ಒಂದ್ ಸ್ವಲ್ಪ ಸಮಸ್ಯೆ ಆಗುತ್ತೆ. ಸೊ ಏನು ಈ ಒಂದು ತಿರುವುಗಳಲ್ಲಿ ವಾಹನ ಸವಾರರು ಬಹಳ ಜೋಪಾನವಾಗಿ ವಾಹನವನ್ನು ಚಲಿಸಿ, ಯಾಕಂದರೆ ಈ ಒಂದು ಸ್ಥಳದಲ್ಲಿ ಈ ಹಿಂದೆ ಒಂದು ದೊಡ್ಡ ಮಟ್ಟದ ಅಪಘಾತ ಸಂಭವಿಸಿತ್ತು. ಆದ್ದರಿಂದ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ನೋಡಿ, ಸರ್ಕಾರಿ ವಾಹನಗಳು ಚೆನ್ನಾಗಿ ಡ್ರೈವರ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ಬರು ಒಂದೇ ಸಲ ತಿರುಗಿಸ್ತಾರೆ, ಒಬ್ಬೊಬ್ಬರು ಬಂದ ಅಲ್ಲೊಂದು ಕಲ್ಲಿದೆ, ಆ ಕಲ್ಲಲ್ಲಿ ಬಂದು ಹೊಡ್ಕೊಳ್ತಾರೆ. ಸೊ ಅದೊಂದು ವಿಡಿಯೋ ದೃಶ್ಯ ತೋರಿಸ್ತೀನಿ ನೋಡ್ರಿ. ಸೊ ಮುಂದ್ಗಡೆ ಏನಿದೆ ನೋಡಿ, ಅದು ಟಚ್ ಆಗಿ ಟಚ್ ಆಗಿ ಸ್ಕ್ರ್ಯಾಚ್ ಆಗುತ್ತೆ ಆ ಒಂದು ಸ್ಥಳದಲ್ಲಿ. ಮತ್ತೊಂದು ಸರ್ಕಾರಿ ವಾಹನ ಆಗಮಿಸ್ತಾ ಇದೆ, ನೋಡೋಣ ಇವ್ರು ಯಾವ ಥರ ತಿರುಗಿಸ್ತಾರೆ ನೋಡೋಣ, ಗೊತ್ತಾಗುತ್ತೆ. ಸೊ ನೋಡಿ, ಈ ಥರ ಬರ್ತದೆ ವಾಹನಗಳು, ಅಲ್ಲಿ ಟಚ್ ಆದಂಗೆ ಆಗುತ್ತೆ. ಸಮ್ ಟೈಮು ಕೆಲವು ವಾಹನಗಳೇ ಟಚ್ ಆಗಿದೆ. ಸೊ ಆ ಒಂದು ವಿಡಿಯೋ ದೃಶ್ಯ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ.
ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಗೌರ್ಮೆಂಟ್ ವಾಹನದ ಮುಂಭಾಗ ನೋಡಿ, ಕಲ್ಲುಗಳಿಗೆ ಟಚ್ ಆಗುತ್ತೆ, ತಾವು ಗಮನಿಸಿ ಇಲ್ಲಿ. ಸೊ ಹಾಗೆ ನೋಡಿ, ಇಲ್ಲೂ ಸಹ ನೋಡಿ, ಇದೆಲ್ಲ ಒಂದು ಮಾರ್ಕ್ ಇದೆ ನೋಡಿ, ಲೈನಕ್ಕೊಂದು ಮಾರ್ಕ್ ಇದೆ. ಇವೆಲ್ಲ ಗೌರ್ಮೆಂಟ್ ವಾಹನಗಳು ಬಂದು ಟಚ್ ಆಗಿರೋದು. ಸೊ ಇಲ್ಲಿ ಸರಿಯಾದ ಒಂದು ಭದ್ರತೆ ಇಲ್ಲ. ಮುಂದಿನ ದಿವಸ ಇಲ್ಲಿ ಒಂದು ಉತ್ತಮವಾದ ಒಂದು ಕಾಮಗಾರಿ ಪ್ರಗತಿಗೊಂಡರೆ ಸರಿಯಾಗ್ಬೋದು. ಸೊ ಇಲ್ಲಿ ವಾಹನ ಸವಾರರಿಗೆ ಮುನ್ನೆಚ್ಚರಿಕೆ ಅದು ಅಷ್ಟೇ. ಜೋಪಾನಾಗಿ ಬನ್ನಿ. ಆನೆತಲೆ ದಿಂಬದ ಕೆಳಗಡೆ ಇರ್ತಕ್ಕಂಥ ತಿರುವು ನೋಡಿ, ಇಲ್ಲೆಲ್ಲ ಟಚ್ ಆಗಿ ನೋಡಿ, ಇಲ್ಲೆಲ್ಲ ಗೌರ್ಮೆಂಟ್ ವಾಹನದ ಮೆಟಲ್ ಪೇಸ್ಟ್ ಅಂತ ಕರೀತಾರೆ. ಈ ಒಂದು ಮೆಟಲ್ ಪೇಸ್ಟ್ ಎಲ್ಲ ಕಳಚಿ ಬಿದ್ದಿದೆ ನೋಡಿ. ಇದೆಲ್ಲ ಯಾವ ರೀತಿ ಟಚ್ ಆಗಿದೆ ನೋಡಿ. ಹಾಂ, ಸೊ ಎಷ್ಟು ಉಜ್ಜೋಗಿದೆ ರೀ ನೋಡಿ, ಇಲ್ಲಿ ತನಕ ಉಜ್ಜೋಗಿದೆ ಬ್ರದರು. ಓಹೋ ಹೋ, ನೋಡಿ, ಇಲ್ಲಿ ತನಕ ಉಜ್ಜಿದೆ. ಕೆಲವೊಂದು ವಾಹನಗಳು ಆ ಥರ ಉಜ್ಜೋಗುತ್ತೆ ನೋಡಿ. ಈ ಒಂದು ಕಟ್ಟೆ ಸಂಪೂರ್ಣವಾಗಿ ಇರಲಿಲ್ಲ. ಸದ್ಯಕ್ಕೆ ಈಗ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ, ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನ ಮಾಡಲಾಗಿರುತ್ತೆ. ಏನು ಇಲ್ಲಿ ನಿರ್ಮಿಸಿರ್ತಕ್ಕಂಥ ಈ ಒಂದು ಕಟ್ಟೆ ಇದೆ ನೋಡಿ, ಇದೇನು ಸ್ಟ್ರಾಂಗ್ ಆಗಿಲ್ಲ. ಬಂದ್ ಬಂದಾಗ ಬಿಟ್ರೆ ಕಳ್ಕೊಂಡು ಹೊರ್ಟೋಯ್ತೀರ, ಹುಷಾರು, ಜೋಪಾನ ಬರ್ರಪ್ಪ. ತಿರುವುಗಳಲ್ಲಿ ಎಚ್ಚರ ವಹಿಸಿ. ಮಲೆ ಮಹದೇಶ್ವರ ಬೆಟ್ಟ ಏನು ತಾಳು ಬೆಟ್ಟದಿಂದ ಆನೆ ತಲೆ ದಿಂಬ ಏನು ಈ ಒಂದು ತಿರುವುಗಳಿದೆ, ಈ ಒಂದು ತಿರುವುಗಳಲ್ಲಿ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ವಹಿಸಿ ಅಂತ ಪ್ರವಾಸಿಗರಿಗೆ, ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಈ ಒಂದು ಮಾಹಿತಿಯನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಧನ್ಯವಾದಗಳು. ಉಘೇ ಮಾದಪ್ಪ.